ಪ್ರಸ್ತುತವಾಗಿ ಈ ಒಂದು ಗುರುಪೀಠದ ಎಲ್ಲ ಸಾನ್ನಿಧ್ಯ ಬಂದಿಸುತ್ತ ಕ್ಷೇತ್ರದ ಎಲ್ಲ ದೇವತೆಗಳಿಗೆ ದೈವ ದೇವರಿಗೆ ಬಂದಿಸುತ್ತ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಸಾರ್ವಜನಿಕ ಗಣೇಶೋತ್ಸವದ ಮುಖಾಂತರ ನಡೀತಾ ಬರ್ತದೆ ಈ ಧಾರ್ಮಿಕ ಸಭಾ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಸಭೆಗಳನ್ನು ಮಾಡುವುದೇ ಧರ್ಮದ ಮೇಲೆ ಆಗುವಂತ ಅನ್ಯಾಯದ ವಿರುದ್ಧ ಜನರನ್ನು ಸತ್ಯದ ದಾರಿಯನ್ನು ತೋರಿಸುವ ಮುಖಾಂತರ ಸನಾತನ ಹಿಂದೂ ಧರ್ಮ ಅಂದ್ರೆ ಏನು ಅನ್ನುವಂಥದ್ದನ್ನು ಆ ಪರಿಕಲ್ಪನೆಯನ್ನು ಜನರಿಗೆ ತಿಳಿಸುವುದೇ ಈ ಧಾರ್ಮಿಕ ಸಭೆಯ ಉದ್ದೇಶ ಆಗಿದೆ ಆ ದೃಷ್ಟಿಯಿಂದ ನಾವು ಇವತ್ತು ಈ ಮಣ್ಣಿನಲ್ಲಿ ಶ್ರೀ ಕ್ಷೇತ್ರ ತಿಮರೋಡಿ ವಿದ್ಯಾರ್ಥ ಅನ್ನುವಂತ ಮಣ್ಣಿನಲ್ಲಿ ಜಗತ್ತಿನ ಜಗತ್ತೂರು ಪೀಠದ ಒಂದು ಜಾಗ ಇದೆ ಶಾರದ ಪೀಠದ ಜಾಗ ಇದೆ ಯಾಕಂತ ಹೇಳಿದ್ರೆ ಪೇಶ್ವರ ದಾಳಿಯಾದ ದಾಳಿಯಾದಾಗ ಶೃಂಗೇರಿಯಲ್ಲಿ ಅಲ್ಲಿಂದ ಬಿಟ್ಟು ಓಡಿದಂತ ಜಗದ್ಗುರುಗಳು ಐವತ್ತ ನಾಲ್ಕು ವರ್ಷ ಕಾಲ ಈ ಮಣ್ಣಿನಲ್ಲಿ ಶೃಂಗೇರಿಯ ಆಡಳಿತವನ್ನು ಇಲ್ಲಿಂದಲೇ ಮಾಡಿದಂತಹ ಉದಾಹರಣೆಗಳಿದ್ದಾವೆ ಅದಕ್ಕೋಸ್ಕರ ಈ ಜಾಗದ ಹಳೆಯ ರೆಕಾರ್ಡ್ ಅನ್ನು ಇವತ್ತು ತೆಗೆದು ನೋಡಿದ್ರೆ ಶೃಂಗೇರಿ ಶಾರದಾಂಬ ಪೀಠ ಅಂತ ಇದೆ ಶೃಂಗೇರಿ ಶಾರದಾಂಬ ದೇವರು ಇದೆ ಇದು ಎಲ್ರಿಗೂ ಗೊತ್ತಿಲ್ಲ ಇದನ್ನು ನಾಶ ಮಾಡಿದವರು ಯಾರು ಅಂತ ಹೇಳಿದ್ರೆ ಸನಾತನ ಹಿಂದೂ ಧರ್ಮಕ್ಕೆ ಇವತ್ತು ಏನು ನಾವು ಪೂಜೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವಾ ನಾವು ಹಿಂದೂಗಳು ನಾವು ಎಲ್ಲರೂ ನತಮಸ್ತಕರಾಗಿ ತಲೆ ತಗ್ಗಿಸಿ ನಿಲ್ಲುವಂತಹ ಒಂದು ಘಟನೆಯನ್ನು ಮಾಡಿದಂತ ಧರ್ಮಸ್ಥಳದ ವ್ಯಕ್ತಿಗಳೇ ಯಾವತ್ತೂ ಕೂಡ ಈ ಕ್ಷೇತ್ರವನ್ನು ನಾಶ ಮಾಡಿದವು ಇದು ಸನಾತನ ಹಿಂದೂ ಧರ್ಮದ ಎಲ್ಲರ ತಲೆಯಲ್ಲಿ ಇರಬೇಕು ಯಾಕಂತ ಹೇಳಿದ್ರೆ ಇವತ್ತು ಆ ಶಾರದಾಬೆಗೆ ಕೈಯಲ್ಲಿ ಮುಗಿದು ಚಂದ್ರಮೌಲೇಶ್ವರ ಲಕ್ಷ್ಮೀ ಜನಾರ್ದನ ಲಕ್ಷ್ಮೀ ನರಸಿಂಹ ಆ ಗುರುಪೀಠಕ್ಕೆ ನಾನು ವಂದಿಸುತ್ತ ಈ ಮಹಾಗಣಪತಿಗೆ ವಂದಿಸುತ್ತು ಸತ್ಯವನ್ನು ಹೇಳ್ತೇನೆ ಇದು ಪ್ರಮಾಣ ನಂದಿ ಈ ಜಾಗದಲ್ಲಿ ಇದು ಗುರುಪೀಠದ ಜಾಗ ಇದು ಸಾಮಾನ್ಯ ಜಾಗ ಅಲ್ಲ ಒಂದು ವೇಳೆ ನಾವು ಸುಳ್ಳಿ ಹೇಳುವುದಾದ್ರೆ ಇಲ್ಲಿಂದ ಇಳಿಯುವುದರೊಳಗೆ ನಮ್ಮ ನಾಳೆಗೆ ಹೋಗ್ಬೇಕು ಇಲ್ಲಿ ಹೇಳುವುದಲ್ಲವೇ ಸತ್ಯ ಇವತ್ತು ಧರ್ಮಸ್ಥಳ ಅನ್ನುವಂತಹ ಆ ಒಂದು ಸನಾತನ ಹಿಂದೂ ಧರ್ಮದ ಧರ್ಮಪೀಠ ನ್ಯಾಯಪೀಠ ಏನಿದೆಯೋ ಇವತ್ತು ಜೈನರ ವಶವಾಗಿದೆ ಅದು ಮಹೇಶ್ ಶೆಟ್ಟಿ ದಿವರವಾಗಿ ಹೇಳುವುದಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಆಗಸ್ಟ್ ಹದಿನಾಲ್ಕರಲ್ಲಿ ಅಂತ ಹೇಳ್ತೇವೆ ನಾವು ಇದು ನಮಗೆ ನಮ್ಮ ಸಂಘ ಪರಿವಾರ ಹೇಳಿಕೊಟ್ಟಂತಹ ಪಾಠ ಇದು ಕೆಲವರಿಗೆ ಅಕ್ಷರಾಗ್ ಹದಿನಾಲ್ಕರಕ್ಕೆ ಹೇಗೆ ಸಿಕ್ಕಿದ್ದವು ಅಂತ ಹೇಳಿ ಇದು ಈ ದೇಶದ ಮೇಲೆ ಕನ್ನಡ ಕಾಕರು ಏನೇಟು ಸಂಘ ಪರಿವಾರದ ಉದ್ದೇಶ ಇದ್ದದ್ದು ಒಂದು ಒಳ್ಳೆಯ ರಾಜಕೀಯ ವ್ಯವಸ್ಥೆಯನ್ನು ತಂದು ಈ ದೇಶದಲ್ಲಿ ಫಲಾತನವಾದ ಹಿಂದೂ ಧರ್ಮವನ್ನು ಸ್ಥಾಪಿಸಬೇಕು ಭಾರತವನ್ನು ವಿಶ್ವಗುರು ಮಾಡಬೇಕು ಅಂತ ಹೇಳಿ ಹೊರಟವರ್ತ ಇಲ್ಲೆಷ್ಟೆಷ್ಟು ದಾಳಿಗಳಾಗಿದೆ ಈ ಭಾರತ ದೇಶದ ಮೇಲೆ ಯಶಸ್ಸು ದಾಳಿಗಳಾಗಿದೆ ನಾವು ಡಚ್ಚರು ಫ್ರೆಂಚರು ಅವರು ಇವರು ಮಗಳರು ಬ್ರಿಟಿಷರು ಇವತ್ತು ಚೈನರು ಕೂಡ ಸ್ವತಂತ್ರ ಭಾರತದಲ್ಲಿ ಸನಾತನವಾದ ಹಿಂದೂ ಧರ್ಮವನ್ನು ಹಿಂದೂ ದೇವಸ್ಥಾನವನ್ನು ಅದರ ದಾಖಲೆಗಳನ್ನು ನಾಶ ಮಾಡಿ ಇವತ್ತು ಜೈನ ನಾಶ ಮಾಡಿಕೊಂಡಿದ್ದಾರಲ್ಲ ಏನು ಹೇಳ್ತಾರೆ ಈ ಹಿಂದೂ ಸಮಾಜ ಏನ್ ಹೇಳ್ತದೆ ಹಿಂದೂ ಸಂಘಟನೆಗಳು ನಮ್ಮನ್ನು ಸರಕಿ ಇವತ್ತು ಮಹೇಶ್ ಶೆಟ್ಟಿ ಚಿಮರಾಡಿ ಮಾಡುವಂತಹ ಆರೋಪಗಳಲ್ಲ ಇಲ್ಲ ಈ ದೇಶದ ಉಚ್ಚ ನ್ಯಾಯಾಲಯ ಸುಪ್ರೀಂ ನಲ್ಲಿ ಹಾಕಿದಂತ ವೀರೇಂದ್ರ ಹೆಗ್ಗಡೆ ಹಾಕಿದಂತಹ ಬಿಲವತ್ತು ಇದು ಹಿಂದೂ ದೇವಸ್ಥಾನ ಅಲ್ಲ ಇದು ಒಂದು ಇಷ್ಟು ಹಿಂದೂಗಳಿಗೆ ಯಾವುದೇ ಅಚ್ಚಿಲ್ಲದ ಸ್ಥಳದಲ್ಲಿ ಇದು ಒಂದು ಟ್ರಸ್ಟ್ ಎಂಬತ್ತಾರು ಪರ್ಸೆಂಟ್ ಇರುವಂತ ಭಾರತ ದೇಶದಲ್ಲಿ ಇರುವಂತಹ ಹಿಂದೂಗಳು ಎಲ್ಲಿಗೆ ಪಾಕಿಸ್ತಾನಕ್ಕೆ ಹೋಗ್ತೀರಾ ತುರ್ಕಿಸ್ತಾನಕ್ಕೆ ಹೋಗ್ತೀರಾ ಅಫ್ಘಾನಿಸ್ತಾನಕ್ಕೆ ಹೋಗ್ತೀರಾ ಬಾಂಗ್ಲಾದೇಶಕ್ಕೆ ಹೊತ್ತಿರ ಅನ್ನುವಂತ ಪ್ರಶ್ನೆಯನ್ನು ಇವತ್ತು ನಾವು ಮಾಡಿಕೊಳ್ಬೇಕಾಗ್ತದೆ ಇದಕ್ಕೆ ಮುಂದಿನ ದಿನದಲ್ಲಿ ಧಾರ್ಮಿಕ ಅಂತ್ಯವನ್ನು ಈ ದೇಶದ ಎಂಬತ್ತ ಆರು ಪರ್ಸೆಂಟ್ ಹಿಂದುಗಳು ಮಾಡಲೇಬೇಕು ನಾನು ಇವತ್ತು ಇಲ್ಲಿ ಪ್ರಸಿದ್ಧ ಮಾಡ್ತೇನೆ ಆ ಧರ್ಮಸ್ಥಳವನ್ನು ಇಂದು ದೇವಸ್ಥಾನ ಆಗುವ ತನಕ ನಾವು ನಮ್ಮ ಪ್ರಾಣ ಮುಂದಿನ ದಿನಗಳಲ್ಲಿ ಸ್ಥಾಪನೆ ಮಾಡಿಯೇ ಸಿದ್ಧ ನಾವು ಒಬ್ಬ ಜೀರೋ ಪಾಯಿಂಟ್ ಜೀರೋ ಫೋರ್ ಪರ್ಸೆಂಟ್ ಇರುವಂತಹ ಚೈನಾ ಇವತ್ತು ಎಂಬತ್ತಾರು ಪರ್ಸೆಂಟ್ ಹಿಂದೂಗಳನ್ನು ಮೂರ್ಖರನ್ನಾಗಿಸಿ ಈ ಪಾಪಿ ರಾಜಕೀಯ ವ್ಯಕ್ತಿಗಳ ಕೈಯಲ್ಲಿ ನತಮಸ್ತಕರಾಗಿ ಸೇರ್ಪಟ್ಟಿರಲಿಲ್ಲ ಸನಾತನ ಹಿಂದೂ ಧರ್ಮವನ್ನು ನಾವು ಹೇಳ್ತೇವೆಲ್ಲ ಚಂಚರು ಚಂಚರು ಯುವ ಯಾದ ಪೈ ಹೇಳ್ತದೆ ಯಾರಲ್ಲ ನಾವು ಹೇಳ್ತೇವೆ ಈ ದೇಶದ ಕಾನೂನಿಗೆ ಈ ದೇಶದ ರಾಜಕೀಯ ವ್ಯಕ್ತಿಗಳ ಎಲ್ಲ ಕಾರ್ಯಾಂಗದ ಅಂಗಾಂಗ ಹೇಳ್ತಿದ್ದೇವೆ ಧರ್ಮಸ್ಥಳ ಸನಾತನ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಯನ್ನು ಹಾಳು ಮಾಡಬೇಡಿ ಮುಂದಿನ ದಿನಗಳಲ್ಲಿ ಪ್ರಾರ್ಥಿಯಾದಿತು ಇನ್ನು ಇವತ್ತು ಧರ್ಮಸ್ಥಳದ ಎಕ್ಕರೆಯ ಮೇಲೆ ಎಷ್ಟೆಷ್ಟು ಸನಾತನ ಹಿಂದೂ ಧರ್ಮವನ್ನೇ ಹಾಳು ಮಾಡುವಂತ ಒಂದು ಪ್ರಕ್ರಿಯೆ ನಡೆದಿದೆ ನಾವು ಏನ್ ಹೇಳ್ತೇವೆ ನಡೆದಾಡುವ ದೇವರು ನಡೆದಾಡುವ ದೇವರು ಮಾತನಾಡುವ ಮಂಜುನಾಥ ಏನಂತಾರೆ ಈ ರಾಜ್ಯದ ಹಿಂದೂ ಜನಗಳಿವತ್ತು ಇವತ್ತು ಧರ್ಮ ಸಂರಕ್ಷಣೆಯ ಒಂದು ಹೆಸರಿನಲ್ಲಿ ಆ ವೀರೇಂದ್ರ ರೆಡ್ಡಿಯ ರಕ್ಷಣೆಗೆ ಕೊಡ್ತಿದ್ದೇವೆ ಹಾಗಾದ್ರೆ ಸಾಧನೆ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತ ಏಳು ಒಳಗೆ ಇದೇ ವೀರೇಂದ್ರ ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿದ ದಾಖಲೆ ನಾವು ಮೈಸೂರಿ ತಿರಾಣಿ ಸೌಜನ್ಯ ಪರ ಹೋರಾಟಗಾರರು ಮಟ್ಟಣ್ಣ ಇರ್ಬೋದು ತಮ್ಮಣ್ಣ ಇರ್ಬೋದು ಪ್ರಸನ್ನ ರವಿಯರ್ಬೋದು ಜಯಂತ್ ಶೆಟ್ಟಿ ಇರ್ಬೋದು ದಿನೇಶ್ ಇರ್ಬೋದು ಸಾವಿರಾರು ಕೋಟ್ಯಾಂತರ ಕಾರ್ಯಕರ್ತರು ಕೊಟ್ಟಂತ ದಾಖಲೆ ಅಲ್ಲ ಒಬ್ಬ ಧರ್ಮೋದ್ಯಮಿ ಅವನ ಎಂಟಿ ಮಕ್ಕಳನ್ನು ಸಾಕಲಿಕ್ಕೆ ಲಕ್ಷಾಂತರ ಕೋಟಿಯ ಆದ್ಯ ಒಡೆ ಆಗಲಿಕ್ಕೆ ಮಂಜುನಾಥನನ್ನು ಬಳಸಿಕೊಂಡು ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಹಿಂದೂಗಳ ದೇವಸ್ಥಾನ ಅಲ್ಲ ಯಾಕೆ ಹೇಳ್ಬೇಕು ಅಂದ್ರೆ ಯಾಕೆ ಹೇಳ್ಬೇಕು ಇವತ್ತು ಕಾಂಗ್ರೆಸ್ನ ಪಾಪಿಗಳು ಬಿಜೆಪಿಯ ಪಾಪಿಗಳು ಜೆ ಪಾಪಿಗಳು ನತಮಸ್ತಕರಾಗಿಟ್ಟಿರಲ್ವಾ ಹಿಂದುತ್ವ ದೇಶದಲ್ಲಿ ಓಟನ್ನು ಕೇಳ್ತೀರಿ ನೀವು ಬಿಜೆಪಿ ಅವರು ಏನಾದರೂ ನಿಮ್ಮ ಮುಖದಲ್ಲಿ ಏನಾದರೂ ಚೂರು ಚೂರು ಇದ್ರೆ ಇವತ್ತಿಂದ ಯೋಚನೆ ಮಾಡಿ ಯೋಚನೆ ಮಾಡಿ ನಾನೇ ಇವತ್ತು ಈ ದೇಶದ ಈ ರಾಜ್ಯದ ಈ ದೇಶದ ಎಲ್ಲ ಸಂಘ ಪರಿವಾರದ ಸ್ವಯಂ ಸೇವಕರಿಗೆ ಹೇಳಲಿಕ್ಕೆ ಇಚ್ಛೆ ನಾನು ನಾವು ಕೂಡ ನಲವತ್ತ ಎರಡು ವರ್ಷಗಳಿಂದ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ನಮಗೂ ಕೂಡ ಈ ಪಾಪಿಗಳು ಜೀರೋ ಪಾಯಿಂಟ್ ಜೀರೋ ಫೋರ್ ಪರ್ಸೆಂಟ್ ಅಂದ್ರೆ ಈ ದೇಶದಲ್ಲಿ ಅರ್ಧ ಪರ್ಸೆಂಟ್ ಇಲ್ಲದವರು ಹಿಂದೂಗಳ ದೇವಸ್ಥಾನಗಳನ್ನ ಬಂದ ನಮಗೂ ಗೊತ್ತಿಲ್ಲ ಈ ನಲವತ್ತೆರಡು ವರ್ಷದ ಹೋರಾಟದಲ್ಲಿ ಮೊನ್ನೆ ಮೊನ್ನೆ ಈ ಜಾಗದ ಸತ್ಯಗಳನ್ನು ಕೋರ್ಟ್ ಇಂದ ಕೊಟ್ಟಿದ್ದವ ನಮ್ಗೆ ನಾವೇನಲ್ಲ ಇವತ್ತಿಲ್ಲಿ ಸೇರೋರು ಯಾರು ಬೇಕಾದ್ರೆ ಹೋಗ್ಬೋದು ಕೋರ್ಟಿಗೆ ಈ ಕೋರ್ಟ್ ಅಂತ ಹೇಳಿ ಒಂದು ಅದರಲ್ಲಿ ಅದನ್ನು ಹಾಕಿದ್ರೆ ವೆಬ್ಸೈಟ್ ಅಲ್ಲಿ ಸುಪ್ರೀಂ ಕೋರ್ಟ್ ನ ದಾಖಲೆ ವೀರೇಂದ್ರ ಹೆಗ್ಗಡೆ ಹಾಕಿದಂತ ದಾಖಲೆ ಹಿಂದೂಗಳಿಗೆ ಅಧಿಕಾರ ಇವತ್ತು ಜನಗಳಿಗೆ ಹೇಳಲಿಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ಇಲ್ಲಿ ಸೇರಿರುವಂತ ಜನಗಳೇ ನಾವು ತಿಳ್ಕೊಳ್ಬೇಕು ಆಗಿರುವಂತಹ ವಿಶೇಷ ವಿಷಯ ಇರುವಂತದ್ದು ನಾನು ಇಲ್ಲಿ ನಿಂತಿರುವಂತಹ ಎಲ್ಲರಿಗೂ ಕೂತಿರುವಂತವರಿಗೆ ಕೇಳ್ತಿದ್ದೆ ನಾನು ಧರ್ಮಸ್ಥಳ ಯಾವ ಧರ್ಮಕ್ಕೆ ಸೇರಿದಂತ ಜಾಗ ಹಿಂದೂ ಧರ್ಮಕ್ಕೆ ಯಾವ ಧರ್ಮಕ್ಕೆ ಸೇರಿದಂತ ಜಾಗ ಹಾಗಾದ್ರೆ ಇದು ಉತ್ತರ ಕೊಡುವವರು ಯಾರು ಹಾಗಂತ ಹೇಳಿದ್ರೆ ನಾವು ಇಷ್ಟು ಜನರು ಸೇರಿದ್ದೇವೆ ಇಲ್ಲಿ ಬೊಬ್ಬೆ ಹೊಡೆಯೋರು ಹತ್ತು ಮಂದಿ ಇವತ್ತು ನ್ಯಾಯಕ್ಕೋಸ್ಕರ ಧರ್ಮಕ್ಕೋಸ್ಕರ ಬೊಮ್ಮೆ ಒಡೆಯವರು ಹತ್ತು ಮಂದಿ ಆಗಿದ್ದಾರೆ ನಾವು ಹೇಳೋದು ಇದನ್ನೆಲ್ಲ ಧರ್ಮೋದ್ಯಮಿಗಳು ಬಂದ್ ಮಾಡಿ ಇಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಇಡೀ ಸಭೆ ಯೋಚನೆ ಮಾಡಬೇಕು ಇಡೀ ಸಭೆ ಯೋಚನೆ ಮಾಡಬೇಕು ಧರ್ಮಸ್ಥಳ ಯಾರ ದೇವಸ್ಥಾನ ಅಂತ ಹೇಳಿ ಇದಕ್ಕೆ ಇದಕ್ಕೆ ಒಂದು ಖಂಡ ಹಾಕಿದವರು ಯಾರು ಇದನ್ನು ತಿಳ್ಕೊಡ್ಬೇಕು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಇದರ ಮೇಲೆ ಕೇಸುಗಳನ್ನು ಉಡ್ತೇವೆ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ನಮ್ಮ ದೇವಸ್ಥಾನ ಅಂತೇಳಿ ಪ್ರತಿಪಾದನೆ ಮಾಡಿಯ ಮಾಡ್ತೇವೆ ನಾವು ಅದಕ್ಕೋಸ್ಕರ ಹೇಳುವಂಥದ್ದು ಆದಷ್ಟು ಬೇಗ ಸರ್ಕಾರಗಳು ಎಚ್ಚೆತ್ತುಕೊಂಡು ಏನು ನಾವು ಈ ಒಂದು ಗಣೇಶೋತ್ಸವ ಚೌತ್ಯ ಕೇವಲ ಮುಂದೆ ಪ್ರಮಾಣ ಮಾಡ್ತೇವೆ ಆದಷ್ಟು ಬೇಗ ರಾಜ್ಯ ಸರ್ಕಾರ ಎಚ್ಚೆತ್ತು ಒಂದ ಆ ದೇವಸ್ಥಾನವನ್ನು ಸರ್ಕಾರದ ಉದಯ ಇಲಾಖೆಗೆ ಸೇರಿಕೊಳ್ಬೇಕು ಸೇರಿಸಿಕೊಳ್ಬೇಕು ಇಲ್ಲ ಅಂತ ಹೇಳಿದ್ರೆ ಧರ್ಮದ ಸಂಘಟನೆಗಳ ಕೈಗೆ ಆ ದೇವಸ್ಥಾನವನ್ನು ಕೊಡಬೇಕು ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಬೀದಿಯಲ್ಲಿ ನಿಲ್ಲಿಸಿ ನಿಮ್ಮ ಕೋಲಿಯನ್ನು ಪ್ರಶ್ನೆ ಮಾಡ್ತೇವೆ ನಾವು ಸಮಾಜವನ್ನು ಒಡೆಯುವಂತಹ ಕೆಲಸವನ್ನು ಮಾಡಬೇಡಿ ನೀವು ಮಾಡಿದ ಪರಾಪದ ಕೋಪಕ್ಕೆ ಸಾರ್ವಜನಿಕ ಜನಗಳನ್ನು ಸದಂತ ಹಿಂದೂ ಸಮಾಜವನ್ನು ಮಡಿ ಈ ಎಚ್ಚರಿಕೆಯನ್ನು ಕೊಡುತ್ತಾ ಈ ಒಂದು ವೇದಿಕೆ ಮುಂದಿನ ದಿನಗಳಲ್ಲಿ ಸಮಸ್ತ ಹಿಂದೂ ಸಮಾಜಕ್ಕೆ ಒಂದು ಮಾರ್ಗದರ್ಶನವಾಗಿ ಆಗಿನಿಂದ ಹೇಳಿಕೊಳ್ಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಒಂದೇ ಮಾತರ ಜೈ ಶ್ರೀರಾಮ